ಪತ್ರಿಕಾ ಮತ್ತು ಮಾಧ್ಯಮ ಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಪ್ರಮುಖವಾದ ಉದ್ದೇಶ ಈ ಒಳ ಮೀಸಲಾತಿ ವಿಚಾರವಾಗಿ ಪರಿಶಿಷ್ಟ ಜಾತಿಗಳಲ್ಲಿನ 101 ಉಪಜಾತಿಗಳೇನಿದೆ ಇವರಿಗೆ ಒಂದು ಸಾಮಾಜಿಕ ನ್ಯಾಯ ಸಿಗಬೇಕು, ಮೀಸಲಾತಿ ಸಮಾನವಾಗಿ ಹಂಚಿಕೆ ಆಗಬೇಕು. ಅಂದರೆ ಜನಸಂಖ್ಯೆವಾರು ಯಾವ ಜಾತಿಯ ಜನಸಂಖ್ಯೆ ಜಾಸ್ತಿ ಇದೆ ಅವರಿಗೆ ಜಾಸ್ತಿ ಸಿಗಬೇಕು. ಹಂಗೆ ಶ್ರೇಣೀಕೃತ, ಅದಕ್ಕಿಂತ ಕಡಿಮೆ ಇರೋರಿಗೆ ಅವರ ಪಾಲು, ಅದಕ್ಕಿಂತ ಕಡಿಮೆ ಕಡಿಮೆ ಇರೋರಿಗೆ ಅವ್ರ ಪಾಲು, ಈ ಥರ ಸಿಗಬೇಕು ಅಂತ ಹೇಳ್ಬಿಟ್ಟು ಕಳೆದ ಸುಮಾರು 40 ವರ್ಷಗಳಿಂದ ಮಾದಿಗ ರಿಸರ್ವೇಷನ್ ಹೋರಾಟ ಸಮಿತಿ, ಮಾದಿಗ ದಂಡೋರ, ಆಮೇಲೆ ಛಲವಾದಿ ಮಹಾಸಭಾ, ಜೊತೆಗೆ ದಲಿತ ಸಂಘಟನೆಗಳು ಅನೇಕ ವರ್ಷಗಳಿಂದ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದರ ಪ್ರತಿಫಲವಾಗಿ 2006ರಲ್ಲಿ ಎ ಜೆ ಸದಾಶಿವ ಆಯೋಗವನ್ನು ಸರ್ಕಾರ ರಚನೆ ಮಾಡಿತ್ತು. ಎ ಜೆ ಸದಾಶಿವ ಆಯೋಗ ವರದಿ ಕೊಟ್ಟಾಗ ಏನು SCಗಳಲ್ಲಿ ಮಾದಿಗರಿಗೆ 6%, ವಲಯರಿಗೆ 5%, ಇನ್ನುಳಿದ 99 ಜಾತಿಗಳಿಗೆ 4% ಹಂಚಿಕೆ ಆಗಬೇಕು 15ರಲ್ಲಿ ಅಂತ ಒಂದು ವರದಿಯನ್ನು ಕೊಟ್ಟಿತ್ತು. ಅದು ವರದಿ ಸರ್ಕಾರ ಒಪ್ಕೊಂಡು ಅದನ್ನು ಬಹಿರಂಗ ಪಡಿಸಲೇ ಇಲ್ಲ. ಚರ್ಚೆಗೂ ಸಚಿವ ಸಂಪುಟದಲ್ಲಿ ಚರ್ಚೆಗೂ ಇಡಲಿಲ್ಲ. ನಿರಂತರವಾಗಿ ಹೋರಾಟಗಳು ಇದೇ ರೀತಿ ಸಾಗ್ಕೊಂಡು ಬರ್ತಾ ಇತ್ತು. ಅಂತಿಮವಾಗಿ ಮೊನ್ನೆ ಕಳೆದ 3-4 ತಿಂಗಳಿಂದೆ, ಬಹುಶಃ ಒಂದು 6 ತಿಂಗಳಾಗಿರ್ಬೋದು, ಸರ್ವೋಚ್ಚ ನ್ಯಾಯಾಲಯ, ಭಾರತದ ಸರ್ವೋಚ್ಚ ನ್ಯಾಯಾಲಯ ಒಂದು ಆದೇಶವನ್ನು ಹೊರಡಿಸುತ್ತೆ ಒಳ ಮೀಸಲಾತಿ ವಿಚಾರವಾಗಿ. ಆಯಾ ರಾಜ್ಯ ಸರ್ಕಾರಗಳು ನಿಖರವಾದ ದತ್ತಾಂಶಗಳನ್ನು ಸಂಗ್ರಹ ಮಾಡಿ ಒಳ ಮೀಸಲಾತಿಯನ್ನು ಜಾರಿ ಮಾಡೋದ್ರಲ್ಲಿ ಯಾವುದೇ ತಪ್ಪಿಲ್ಲ, ಎಲ್ಲ ಅಧಿಕಾರವನ್ನು ರಾಜ್ಯ ಸರ್ಕಾರಗಳಿಗೆ ಕೊಡಲಾಗಿದೆ ಅಂತಕ್ಕಂಥ ಆದೇಶ ಏನು ಮಾಡಿದ್ರು. ಅದರಂತೆ ನಮ್ಮ ತೆಲಂಗಾಣ ಕಾಂಗ್ರೆಸ್ ಸರ್ಕಾರ, ಇದು ತೆಲುಗು ದೇಶಂ ಆಂಧ್ರ ಪ್ರದೇಶ್ ಸರ್ಕಾರ, ನಮ್ಮ AIADMK Tamil Nadu ಸರ್ಕಾರ ಒಳ ಮೀಸಲಾತಿಯನ್ನು ಜಾರಿ ಮಾಡಲಿಕ್ಕೆ ಏನು ಮುಂದಡಿಯನ್ನು ಇಟ್ಟರು, ಒಂದು ಸಂದೇಶವನ್ನು ಕೊಟ್ಟರು. ಹೌದು, ಯಾರು ಅನ್ಯಾಯ, ಯಾವ ಜಾತಿಗಳಿಗೆ ಅನ್ಯಾಯ ಆಗ್ತಾ ಇದೆ ಆ ಜಾತಿಗಳಿಗೆ ನ್ಯಾಯ ಸಿಗಬೇಕು ಅಂತ ಹೇಳ್ಬಿಟ್ಟು ಸುಪ್ರೀಂ ಕೋರ್ಟ್ ಆದೇಶನ ಮುಂದೆ ಇಟ್ಕೊಂಡು ಒಂದು ಮುಂದಡಿಯನ್ನು ಇಟ್ಟಾಗ ನಾವು ಎಲ್ಲ ಸಂಘಟನೆಗಳವರು ಸೇರಿಕೊಂಡು ಕರ್ನಾಟಕ ಸರ್ಕಾರದ ಮೇಲೆ ಒತ್ತಡ ತಂದಾಗ ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು ನಿವೃತ್ತ ನ್ಯಾಯಮೂರ್ತಿ HN Nagamohan ದಾಸ್ರವರ ಒಂದು ಸಮಿತಿಯನ್ನು ರಚನೆ ಮಾಡುತ್ತೆ, ಏಕಸದಸ್ಯ ಆಯೋಗವನ್ನು. ಆಯೋಗ ಮೊನ್ನೆ ಮಧ್ಯಂತರ ವರದಿಯನ್ನು ಕೊಡ್ತು. ಅದರಲ್ಲಿ ಇನ್ನೂ 2 ತಿಂಗಳು ಟೈಮ್ ತಗೊಂಡು ನಿಖರವಾದ ದತ್ತಾಂಶಗಳು ಬೇಕಾಗಿದೆ ಅಂತ ಹೇಳಿ ಆಯೋಗನ ಮುಂದುವರಿಸಿದಾಗ ಈಗ ನಾಳೆ 5ನೇ ತಾರೀಕಿಂದ 23ನೇ ತಾರೀಕುವರೆಗೂ, ಮೇ 5ರಿಂದ 23ನೇ ತಾರೀಕುವರೆಗೂ ಅಧಿಕಾರಿಗಳು ಏನು ಜಾತಿ ಜನಗಣತಿ ಸಮೀಕ್ಷೆಗೆ ಅಧಿಕಾರಿಗಳು ಮನೆ ಮನೆ ಬಾಗಿಲಿಗೆ ಬರ್ತಾ ಇದ್ದಾರೆ. ಈಗ ನಾವು ಈ ಗೋಷ್ಠಿಯ ಮುಖಾಂತರ ಈ ತಾಲೂಕಿನ ಪರಿಶಿಷ್ಟ ಜಾತಿಯ ಬಂಧುಗಳಲ್ಲಿ, ಪರಿಶಿಷ್ಟ ಜಾತಿಯ 101 ಜಾತಿಗಳೇನಿದೆ ಆ ಬಂಧುಗಳಲ್ಲಿ ಮನವಿ ಮಾಡ್ಕೊಳ್ತಕ್ಕಂಥದ್ದು ಏನಂತಂದ್ರೆ, ಇವತ್ತು ಇದು ಒಂದು ಸಾಮಾಜಿಕ ನ್ಯಾಯಕ್ಕೋಸ್ಕರ ನಡೀತಾ ಇರ್ತಕ್ಕಂಥ ಸಮೀಕ್ಷೆ ಇದು. ನಾವೆಲ್ಲರೂ ಅಣ್ಣ ತಮ್ಮಂದ್ರು, ಅಣ್ಣ ತಮ್ಮಂದ್ರಿಗೆ ಯಾರು ಜಾಸ್ತಿ ಇದ್ದಾರೋ ಅವರಿಗೆ ಅನುಗುಣವಾಗಿ ಒಂದು ಮೀಸಲಾತಿ ಸಿಗಬೇಕು ಅಂತ ಹೇಳ್ಬಿಟ್ಟು ನಡೀತಾ ಇರ್ತಕ್ಕಂಥದ್ದು. ಇದರಲ್ಲಿ ಜಾಸ್ತಿ ಅನ್ಯಾಯಕ್ಕೊಳಗಾಗಿರ್ತಕ್ಕಂಥದ್ದು ಮಾದಿಗ ಮತ್ತು ವಲಯ ಸಮಾಜ. ಇವರಿಬ್ರು ಬಹುಪಾಲು ಇರೋದ್ರಿಂದ ಇವ್ರಿಗೆ ಸಮರ್ಪಕವಾದ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಸಿಗ್ತಾ ಇಲ್ಲ. ಹಾಗಾಗಿ ಜಾಸ್ತಿ ಅನ್ಯಾಯಕ್ಕೊಳಗಾಗಿರ್ತಕ್ಕಂಥ ಜಾತಿಗಳು ಇವೆರಡೂ. ಹಾಗಾಗಿ ಇವತ್ತು ಈ ಎರಡೂ ಜಾತಿಗಳು, ಪ್ರಮುಖವಾಗಿ ಈ ಎರಡೂ ಜಾತಿಗಳು ಎಚ್ಚೆತ್ಕೊಂಡು ಅಧಿಕಾರಿಗಳು ನಿಮ್ಮ ಮನೆ ಬಾಗಿಲಿಗೆ 5ನೇ ತಾರೀಕಿಂದ 17ನೇ ತಾರೀಕು ತನಕ ಬರ್ತಾರೆ. ಆವಾಗ ನೀವು ಬೇರೆ ಯಾವುದೂ ಮನಸ್ಸಲ್ಲಿ ಇಟ್ಕೊಬಾರ್ದು. ಆದಿ ಕರ್ನಾಟಕನೂ ಇಟ್ಕೊಬಾರ್ದು, ಆದಿ ದ್ರಾವಿಡನೂ ಇಟ್ಕೊಬಾರ್ದು, ಆದಿ ಆಂಧ್ರನೂ ಇಟ್ಕೊಬಾರ್ದು, ಬೇರೆ ಏನು ಇಟ್ಕೊಬಾರ್ದು. ನಮ್ಮ ಮನಸ್ಸಲ್ಲಿ ಮಾದಿಗರಾಗಿದ್ರೆ ಮಾದಿಗ, ಅದು ಪೆನ್ನಲ್ಲಿ ಬರ್ಸ್ಬೇಕು. ಪೆನ್ಸಿಲಲ್ಲಿ ಯಾವುದೇ ಕಾರಣಕ್ಕೂ ಅಲೋ ಮಾಡಬೇಡಿ. ಅಧಿಕಾರಿಗಳು ಬಂದಾಗ ಪೆನ್ನಲ್ಲಿ ಮಾದಿಗ ಅಂತ ಬರ್ಸಿ, ಇದರಲ್ಲಿ ಯಾವುದೇ ಮುಜುಗರ ಇಲ್ಲ. ಯಾಕಂತಂದ್ರೆ ಇದು ನಮ್ಮ ಮುಂದಿನ ಪೀಳಿಗೆ ಮಕ್ಕಳಿಗೆ ನ್ಯಾಯ ಸಿಗಬೇಕು, ಅವ್ರ ಭವಿಷ್ಯ ಉಜ್ವಲವಾಗಿರ್ಬೇಕಂತಂದ್ರೆ ಮಾದಿಗ ಅಂತ, ಮಾದಿಗರಾಗಿದ್ರೆ ಮಾದಿಗ ಅಂತ ನಮೂದು ಮಾಡಿಸ್ಬೇಕಾಗ್ತದೆ, ವಲಯರಾಗಿದ್ರೆ ವಲಯ ಅಂತ ನಮೂದು ಮಾಡಿಸ್ಬೇಕಾಗ್ತದೆ. ಇನ್ನುಳಿದ 101 ಜಾತಿಗಳು, ಇನ್ನು 99 ಜಾತಿಗಳಿದೆ, ಅವರು ಕೂಡ ಅವರವ್ರ ಜಾತಿಯನ್ನ ಆ ಕಾಲಮ್ಗಳಲ್ಲಿ ನಮೂದು ಮಾಡಿಸ್ಬೇಕಾಗ್ತದೆ. ಒಂದು, ಈ ಮನೆ ಮನೆಗೆ ಬರ್ತಕ್ಕಂಥದ್ದು 17ನೇ ತಾರೀಕು ಮುಗೀತದೆ. ಆಮೇಲೆ 19ನೇ ತಾರೀಕಿಂದ 21ನೇ ತಾರೀಕುವರೆಗೂ BLOs booth ಮಟ್ಟದಲ್ಲಿ ಈ ಚುನಾವಣೆಗೆ ಏನು ಮತದಾರರ ಪಟ್ಟಿಯನ್ನು ಪರಿಷ್ಕರಣೆ ಮಾಡಲಿಕ್ಕೆ ನೇಮಿಸಿರ್ತಾರೆ BLOs. ಅವರು ಒಂದು ನಿಗದಿತ ಸ್ಥಳದಲ್ಲಿ ನಮಗೆ ಸಿಗ್ತಾರೆ. ಅಲ್ಲಿ ಹೋಗಿ ನಮೂದನ್ನ ಮಾಡಿಸ್ಬೇಕು ಅವ್ರ ಹತ್ರ. ನಾವೆಲ್ಲರೂ ಅವ್ರ ಹತ್ರನೇ ಹೋಗಿ, ತಪ್ಪೋಗಿದ್ರೆ ಅವ್ರ ಹತ್ರ ನಮೂದು ಮಾಡಿಸ್ತಕ್ಕಂಥ ಕೆಲಸ ಆಗಬೇಕು. 21ರಿಂದ 23ನೇ ತಾರೀಕುವರೆಗೂ ಮೊಬೈಲ್ ಆ್ಯಪ್ ಒಂದು ಬಿಟ್ಟಿದೆ ಸರ್ಕಾರ. ಯಾಕೆ ಮೊಬೈಲ್ ಆ್ಯಪನ್ನು ಇವತ್ತು ಡಿಸೈನ್ ಮಾಡಿದೆ ಅಂತಂದರೆ, ಇವತ್ತು ನಗರ ಪ್ರದೇಶಗಳಲ್ಲಿ SC ಬಂಧುಗಳು ಬಾಡಿಗೆ ಮನೆಗಳಲ್ಲಿ ವಾಸ ಮಾಡ್ತಾ ಇರ್ತಾರೆ ಒಂದು. ಎರಡನೇದು, ಒಂದು ಒಳ್ಳೆ ಕಾಲೋನಿಯಲ್ಲಿ ಒಳ್ಳೆ ಮನೆ ಕಟ್ಕೊಂಡು ಶ್ರೀಮಂತರು ಅಥವಾ ಪ್ರಬಲ ಜಾತಿಗಳಿರ್ತಕ್ಕಂಥ ಏರಿಯಾದಲ್ಲಿ ಒಂದು ಮನೆ ಕಟ್ಕೊಂಡಿರ್ತಾರೆ. ಅಲ್ಲಿ ಪಬ್ಲಿಕ್ ಆಗಿ ನಾವು ಮಾದಿಗರು, ನಾವು ವಲಯರು ಅಂತ ಹೇಳ್ಕೊಳ್ಳೋದಕ್ಕೆ ಮುಜುಗರ ಆಗ್ತದೆ. ಇವ್ರ ಹತ್ರ ನಾವು ಹೇಳ್ಕೊಂಡ್ಬಿಟ್ರೆ ನಮ್ಮನ್ನ ಯಾರು ಸೇರಲ್ಲ, ನಮ್ಮನ್ನ ಯಾರು ಕೂಡಲ್ಲ ಅಂತಕ್ಕಂಥ ವಾತಾವರಣ ಇರ್ತದೆ. ಅದಕ್ಕೆ ಸರ್ಕಾರ ಏನು ಮಾಡಿದೆ, ಮೊಬೈಲ್ ಆ್ಯಪ್, ಮೊಬೈಲಲ್ಲೇ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ಕೇಳ್ತಕ್ಕಂಥ ಏನು ಮಾಹಿತಿ ಇದೆ ಅದನ್ನು ಕೊಡ್ತಾ ಹೋದರೆ, ಲಾಗಿನ್ ಮಾಡಿದ್ರೆ ಅಲ್ಲಿ ಕೂಡ ನಮ್ಮ ಜಾತಿ ನಮೂದಾಗ್ತದೆ. ಮಾದಿಗ ಇದ್ರೆ ಮಾದಿಗ, ವಲಯ ಇದ್ರೆ ವಲಯ, ಅದರಲ್ಲೂ ಕೂಡ ಬಹಳ ಸ್ಪಷ್ಟವಾಗಿ ನಮೂದು ಮಾಡಬೇಕಾಗ್ತದೆ.
ಆಮೇಲೆ ತಾಲೂಕಿನ ಎಲ್ಲ ಜನತೆಯೂ ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕೂಡ ಅವರವರ ಜಾತಿಯನ್ನ ಮಾದಿಗ, ಹೊಲೆಯ ಅಥವಾ ಇನ್ನು 99 ಇತರೆ ಜಾತಿಗಳವರು ನಮೂದು ಮಾಡಿಸ್ಬೇಕಾಗ್ತದೆ. ಆಮೇಲೆ ಈ ವಿದ್ಯಾವಂತ ಯುವಕರು, ಆಮೇಲೆ ಸಂಘಟನೆಗಳ ಮುಖಂಡರುಗಳು, ರಾಜಕೀಯ ಏನು ಪಕ್ಷಗಳ ಮುಖಂಡರುಗಳು ಇಲ್ಲಿ ಪ್ರಮುಖವಾಗಿ ಪಾತ್ರ ವಹಿಸ್ಬೇಕಾಗ್ತದೆ. ಯಾಕಂತಂದ್ರೆ ಅಧಿಕಾರಿಗಳು ಬಂದಾಗ ಕೆಲವರು ಪಾಪ ಕೂಲಿಗೆ ಹೋಗಿರ್ತಾರೆ, ಇನ್ನು ಕೆಲವರು ಆಸ್ಪತ್ರೆನೋ, ಇನ್ನು ಕೆಲವರು ಇನ್ಯಾವುದೋ ಕೆಲಸಗಳಿಗಾಗಿ ಬೇರೆ ಬೇರೆ ಕಡೆ ಹೋಗಿರ್ತಾರೆ. ನಾವು ಒಂದಿನ ಮುಂಚೆನೆ ಅಧಿಕಾರಿಗಳ ಜೊತೆಯಲ್ಲಿ, ಅಧಿಕಾರಿಗಳು ಬರ್ದಿದ್ದಕ್ಕಿಂತ ಮುಂಚೆ ಒಂದಿನನೇ ಆ ನಮ್ಮ ಜನಾಂಗಗಳು ಎಲ್ಲಿದೆಯೋ ಅಲ್ಲೆಲ್ಲಾನು ಜಾಗೃತಿ ಪಡಿಸ್ಬೇಕಾಗ್ತದೆ. ಅಧಿಕಾರಿಗಳ ಹತ್ರದಿಂದ ಫಸ್ಟೇ ತಿಳ್ಕೊಬೇಕು ಯಾವತ್ತು ಬರ್ತೀರಾ ಅಂತ. ನಾಳೆ ದಿನ ಬರ್ತಾ ಇದ್ದಾರೆ, ಇಲ್ಲ ಇಂಥ ದಿನಾಂಕ ನಮ್ಮ ಏರಿಯಾಗೆ ಬರ್ತಾ ಇದ್ದಾರೆ, ಎಲ್ಲರೂ ಕೂಡ ದಯವಿಟ್ಟು ಇದ್ದು ಮಾದಿಗ ಅಂತ ನಮೂದು ಮಾಡಿಸಿ, ವಲಯ ಅಂತ ನಮೂದು ಮಾಡಿಸಿ, ತಮ್ಮ ತಮ್ಮ ಜಾತಿಯನ್ನ ನಮೂದು ಮಾಡಿಸಿ ಅಂತಕ್ಕಂಥ ಜಾಗೃತಿಯನ್ನ ಮೂಡಿಸ್ಬೇಕಾಗ್ತದೆ. ಅದಕ್ಕಾಗಿ ನಾವು ಇವತ್ತು ಈ ಪತ್ರಿಕಾಗೋಷ್ಠಿ, ಮಾಧ್ಯಮಗೋಷ್ಠಿ ಮುಖಾಂತರ ಈ ಜನರಿಗೆ ಇದೆಲ್ಲ ತಿಳುವಳಿಕೆ ಕೊಡಬೇಕು, ಈ ಸಮೀಕ್ಷೆ ಯಶಸ್ವಿ ಆಗಬೇಕು. ಈ ಸಮೀಕ್ಷೆಯ ಮೂಲ ಉದ್ದೇಶ ಏನು? ಸಾಮಾಜಿಕ ನ್ಯಾಯ, ಸಂವಿಧಾನಬದ್ಧವಾಗಿ ಜನಸಂಖ್ಯೆಗೆ ಅನುಗುಣವಾಗಿ ಮೀಸಲಾತಿ ಏನು ಸಿಗಬೇಕೋ ಅದು ಸಿಗಬೇಕಾದ್ರೆ ಇದು ಅಂತಿಮ ಹಂತ, ಇದು ಅಂತಿಮ ಹಂತ. ಇಲ್ಲಿ ನಾವು ಯಾಮಾರಿದ್ರೆ, ಇಲ್ಲಿ ನಾವು ನೆಗ್ಲೆಕ್ಟ್ ಮಾಡಿದ್ರೆ ಮತ್ತೆ ಮುಂದೆ ಯಾವತ್ತಿಗೂ ನಮ್ಗೆ ಈ ಅವಕಾಶ ಸಿಗದೆ ಹೋಗ್ಬೋದು. ಸರ್ಕಾರಗಳು ಯಾವ ಸರ್ಕಾರ ಯಾವಾಗ ಬದಲಾಗ್ತದೋ, ಯಾರು ಬಂದು ಯಾವ ಕಾಯ್ದೆ ತರ್ತಾರೋ, ಯಾವ ಕಾನೂನು ತರ್ತಾರೋ, ಅವರ ಮನಸ್ಸಿನಲ್ಲಿ ಏನಿರುತ್ತೋ ಅವೆಲ್ಲವನ್ನು ಕೂಡ ನಾವು ಮನಗಂಡು ಇದು ಅಂತಿಮ ಫೈನಲ್. ಇವತ್ತು ನಾವು ಮಾದಿಗ ದಂಡೋರ ಇರ್ಬೋದು, MRHS ಇರ್ಬೋದು, ಛಲವಾದಿ ಮಹಾಸಭೆ ಇರ್ಬೋದು, ಈ ಒಳ ಮೀಸಲಾತಿಗೆ ಹೋರಾಟ ಮಾಡಿರ್ತಕ್ಕಂಥ ಎಲ್ಲ ದಲಿತ ಸಂಘಟನೆಗಳ ಹೋರಾಟ ವ್ಯರ್ಥ ಆಗಬಾರ್ದು ಅಂತಂದ್ರೆ ಇವತ್ತು ನಾವು ಈ ಒಂದು ಸಮೀಕ್ಷೆಯಲ್ಲಿ ಎಲ್ಲರೂ ಕೂಡ ಪ್ರಾಮಾಣಿಕವಾಗಿ ಭಾಗವಹಿಸಿ ಈ ಸಮೀಕ್ಷೆಯನ್ನು ಯಶಸ್ವಿಗೊಳಿಸಬೇಕು. ಸಾಮಾಜಿಕ ನ್ಯಾಯ ದೊರಕಿಸಿಕೊಡುವಲ್ಲಿ ನಾವು ಕೂಡ ನಮ್ಮ ಮಕ್ಕಳ ಭವಿಷ್ಯದ ದೃಷ್ಟಿಯಿಂದ ನಾವು ಇದರಲ್ಲಿ ಭಾಗಿದಾರರಾಗಬೇಕು ಅಂತೇಳಿ ಈ ತಾಲೂಕಿನ ಎಲ್ಲ ಸಂಘಟನೆಗಳ ಮುಖಂಡರು, ವಿದ್ಯಾವಂತ ಯುವಕರು, ಮಹಿಳೆಯರು, ಆಮೇಲೆ ರಾಜಕೀಯ ಮುಖಂಡರುಗಳು, ಸಮುದಾಯಗಳ ರಾಜಕೀಯ ಮುಖಂಡರುಗಳು ಈ ನಿಟ್ಟಿನಲ್ಲಿ ನಾಳೆಯಿಂದಾನೇ ಜಾಗೃತಿಗೊಂಡು 5ನೇ ತಾರೀಕಿಂದ 23ನೇ ತಾರೀಕುವರೆಗೂ ಏನು ಈ ಸಮೀಕ್ಷೆ ನಡೀತಾ ಇದೆ ಇದನ್ನ ಯಶಸ್ವಿಗೊಳಿಸಬೇಕು ಅಂತೇಳಿ ಈ ಮೂಲಕ ಮನವಿ ಮಾಡ್ತಾ ಇದ್ದೇವೆ. ಜೊತೆಗೆ ಇಲ್ಲಿ ದಲಿತ ಸಂಘಟನೆಗಳಿಗೆ ಒಂದು ದಲಿತ ಸಂಘಟನೆಗಳ ಬಗ್ಗೆ ಇವಾಗ SC ಪಟ್ಟಿಯಲ್ಲಿರ್ತಕ್ಕಂಥ ಎಲ್ಲ ಜನಾಂಗಗಳಿಗೂ ಒಂದು ಸಂದೇಹ ಬಂದಿದೆ. ಏನಂತಂದ್ರೆ ಎಲ್ಲ ದಲಿತ ಸಂಘಟನೆಗಳು ಕೂಡ ಕಳೆದ 50 ವರ್ಷಗಳಿಂದ ಎಲ್ಲ ಜಾತಿಯ ಬಡವರ ಪರವಾಗಿ ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ದೀವಿ. ಅದು ತಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ಜಗಜ್ಜಾಹೀರು. ಇವತ್ತು ಬಹುಪಾಲು ದಲಿತ ಸಂಘಟನೆಗಳ ಮುಖಂಡರು ವಲಯ ಮಾದಿಗ ಎರಡೇ ಜಾತಿಗೆ ಸಂಬಂಧಪಟ್ಟಿರೋದ್ರಿಂದ ಇವತ್ತು ಈ ವಲಯ ಮತ್ತು ಮಾದಿಗ ಜಾತಿಗಳಲ್ಲಿ ಒಳ ಮೀಸಲಾತಿ ಬಗ್ಗೆ ಇದ್ದಂಥ ಗೊಂದಲವನ್ನು ನಿವಾರಣೆ ಮಾಡಿದ್ದು ದಲಿತ ಸಂಘಟನೆಗಳೇ. ಯಾಕಂತಂದ್ರೆ ಅವತ್ತು ವಲಯರು ಒಂದ್ ಕಡೆ, ಮಾದಿಗರು ಒಂದ್ ಕಡೆ ಭಿನ್ನಾಭಿಪ್ರಾಯ ಇಟ್ಕೊಂಡಿದ್ರು ಒಳ ಮೀಸಲಾತಿ ಬಗ್ಗೆ. ಆವಾಗ ದಲಿತ ಸಂಘಟನೆಗಳ ಮುಖಂಡರು ಈ ಎರಡು ಸಮುದಾಯದ ಮುಖಂಡರನ್ನು ಒಂದತ್ರ ಕುಳ್ಳಿರಿಸಿ, ಇದು ನಮ್ಮ ಪಾಲು, ನಮ್ಮಿಬ್ಬರಿಗೂ ನ್ಯಾಯ ಸಿಗ್ಬೇಕಂತಂದ್ರೆ ಇದಾಗಬೇಕು, ಒಳ ಮೀಸಲಾತಿ ಜಾರಿ ಆಗಬೇಕು ಅಂತೇಳಿ ಎಲ್ಲ ಮನವೊಲಿಸಿ ಇವತ್ತು ಈ ಎಲ್ಲ ಸಂಘಟನೆಗಳ ಹೋರಾಟದ ಪರವಾಗಿ ಇಲ್ಲಿಗೆ ಬಂದಿದ್ದೀವಿ. ಎಲ್ಲ ದಲಿತ ಸಂಘಟನೆಗಳು ಕೂಡ ಮುಂದಿನ ದಿನಗಳಲ್ಲಿ ಯಾವುದೇ ಆತಂಕ ಪಡಬೇಕಾಗಿಲ್ಲ, ಸಾರ್ವಜನಿಕರ ಆತಂಕ ಪಡಬೇಕಾಗಿಲ್ಲ. ದಲಿತ ಸಂಘಟನೆಗಳು ಇನ್ನು ಮುಂದೆ ಎಂದೆಂದಿಗೂ ಕೂಡ ಎಲ್ಲ ಜಾತಿಯ ಬಡವರ ಪರವಾಗಿ, ಶೋಷಿತರ ಪರವಾಗಿ, ದೌರ್ಜನ್ಯಕ್ಕೊಳಗಾದ್ರ ಪರವಾಗಿ ಹೋರಾಟ ಮಾಡ್ತೀವಿ. ಅವ್ರಿಗೆ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ಎಂದೆಂದಿಗೂ ನಿಮ್ಮ ಜೊತೆಯಲ್ಲಿರ್ತೀವಿ. ಇದು ಸಾಮಾಜಿಕ ನ್ಯಾಯದ ಜಾರಿಗಾಗಿ ನಿಮಗೂ ಒಳ್ಳೇದಾಗ್ಲಿಕ್ಕೆ, ಎಲ್ರಿಗೂ ಒಳ್ಳೇದಾಗ್ಲಿಕ್ಕೆ ಇದು ಸಮೀಕ್ಷೆ ನಡೀತಾ ಇರ್ತಕ್ಕಂಥದ್ದು. ಇದರಲ್ಲಿ ನೀವು ಕೂಡ ಭಾಗವಹಿಸಬೇಕು. ಎಲ್ಲರೂ ಭಾಗವಹಿಸಿ ಸಮೀಕ್ಷೆಯನ್ನು ಯಶಸ್ವಿಗೊಳಿಸೋಣ. ಎಲ್ಲರೂ ಅಣ್ಣ ತಮ್ಮಂದ್ರಂತೆ ನಾವು ಏನು ಒಳ ಮೀಸಲಾತಿ ಇದೆ ಅದನ್ನು ಹಂಚಿಕೊಂಡು ನಮ್ಮ ಭಾಗವನ್ನು ನಾವು ತೆಗೆದುಕೊಂಡು ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನಾವು ಮುಂದಡಿ ಇಡೋಣ ಅಂತ ಹೇಳ್ತಾ, ಯಾರೂ ಕೂಡ SC ಪಟ್ಟಿಯಲ್ಲಿರ್ತಕ್ಕಂಥವ್ರಾಗಿರ್ಬೋದು, ಇಡೀ ಸಮಾಜದಲ್ಲಿರ್ತಕ್ಕಂಥ ಯಾರೇ ಆಗಿರ್ಬೋದು, ಆತಂಕ ಪಡಬೇಕಾಗಿಲ್ಲ. ದಲಿತ ಸಂಘಟನೆಗಳು ಯಾವತ್ತಿಗೂ ಕೂಡ ಎಲ್ಲಿ ಅನ್ಯಾಯ ಇರ್ತದೋ, ಎಲ್ಲಿ ದೌರ್ಜನ್ಯ ಇರ್ತದೋ, ಎಲ್ಲಿ ಶೋಷಣೆ ಇರ್ತದೋ ಅಲ್ಲಿ ಹೋರಾಟಕ್ಕೆ ಯಾವತ್ತೂ ಹಿಂಜರಿಯೋದಿಲ್ಲ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ.